ಸ್ವಸ್ತಿಕೋ ಅಯ್ಯೋ, ಹಂಗೆಲ್ಲ ಮಾಡಬಾರ್ದು. ಬಾ ಇಲ್ಲಿ, ಸ್ವಾಮಿ ಮಾಡೋಣ ಬಾ. ನೋಡು, ಕುಂಕು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಸ್ವಾಮಿ ಮಾಡೋಣ ಬಾ. ಮಗ್ನೆ ಬಾ. ತಡಿ ತಡಿ, ಇನ್ನು ತಡಿ, ಆಗಿಲ್ಲ ತಡಿ, ಅದು ಆಮೇಲೆ ಹಚ್ಚೋಣ. ಫಸ್ಟ್ ಇದನ್ನೆಲ್ಲ ಹಚ್ಕೋಬೇಕಲ್ಲ ಮಗನೇ. ತಡಿ ತಡಿ ತಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬೆಳಗಿನ ಶುಭೋದಯಗಳು. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಂದು ವಾರ, ಹಾಗಾಗಿ ಪೂಜೆ ಶುರು ಆಯಿತು. ಫಸ್ಟ್ ಪೂಜೆ ಆಮೇಲೆ ಉಳಿದಿದೆಯಲ್ಲ. ಇವನು ಬೇರೆ ನೋಡಿ ಬಿಡೋದೇ ಇಲ್ಲ, ಹಿಂಗಿದೆಲ್ಲ ಕೆಲಸ ಮಾಡ್ತಾ ಇರ್ತಾನೆ, ಎಳೆಯೋದು ಬಡಿಯೋದು ಏನಾರು ಮಾಡ್ತಾ ಇರ್ತಾನೆ. ಹಂಗಾಗಿ ಲೇಟ್ ಆಯ್ತು ಆ್ಯಕ್ಚುಲಿ. ಮತ್ತು ಫ್ರೆಂಡ್ಸ್, ಪೂಜೆ ಆಯಿತು, ಈಗ ತಿಂಡಿ ಮಾಡಬೇಕು. ಸಿ, ಈಗ ತಿಂಡಿ ಮಾಡಿ ನನ್ನ ಮಗು ಹೊಟ್ಟೆ ಹಸಿತಿದೆ ಅನಿಸುತ್ತೆ, ತಿನ್ನಿಸ್ಬೇಕು. ಲೇಟ್. ಬಟಾಣಿ ಕಾಳು ತಿಂತದ ನೋಡಿ, ಹಸಿ ಬಟಾಣಿ ಅವಾಗಿಂದ ಒಂದು ಕೊಟ್ಟೆ, ಮತ್ತೊಂದು ಬೀಳಿಸ್ದೆ ತಿಂದ. ಎಲ್ಲ ಬೀಳಿಸ್ತಾ ಅನ್ಸುತ್ತೆ, ಇಷ್ಟು ಬೇಗ ತಿನ್ನೋಕ್ಕೆ ಸಾಧ್ಯ ಇಲ್ಲ ಅಲ್ಲ ಮಗನೇ. ಇಲ್ಲ, ಹುಡ್ಕಕ್ಕೆ ಹೊರಟ, ಎಲ್ಲಿ ಬೀಳಿಸ್ದೆ? ಸರಿ ಫ್ರೆಂಡ್ಸ್, ತಿಂಡಿ ಮಾಡಿ ಬರ್ತೀನಿ, ಓಕೆನಾ? ಬಾಯ್ ಫ್ರೆಂಡ್ಸ್. ತಿಂಡಿ ಎಲ್ಲ ಆಗಿ ನನ್ನ ಮಗುಗೆ ಎಣ್ಣೆ ಹಚ್ಬಿಟ್ಟಿನಿ ಸ್ನಾನ ಮಾಡ್ಸೋಕ್ಕೆ. ಇಲ್ಲೆಲ್ಲ ಆಟ ಸಾಮಾನು ಹರಡಾಕಿದ್ದಾನೆ. ಒಂದು ಸರಿ ಎಲ್ಲ ಒರೆಸಿದ್ದೀನಿ ಬೆಳಗ್ಗೆ, ನೀವು ಇನ್ನೊಂದು ಸಾರಿ ಅಡುಗೆ ಮನೆ ಮತ್ತು ಈ ಹಾಲು ಒರೆಸ್ಲೇಬೇಕು. ಎಣ್ಣೆ ಹಚ್ಚಿದ್ದೀನಿ, ಇಲ್ಲೆಲ್ಲ ಮಾಡಿದ್ದಾನೆ. ಇಲ್ಲೆಲ್ಲ ಆಟೋ ಸಾಮಾನು ಈಗ ಒಂದು ಸರಿ ಒರೆಸ್ಬೇಕು ನೋಡಿ. ಅಲ್ಲೆಲ್ಲ ಎಣ್ಣೆ ಜಿಡ್ಡಾಗಿದೆ, ಅವನಿಗೆ ಹಚ್ಚಿದ್ದೀನಲ್ಲ. ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿ ಆಮೇಲೆ ಈ ಕೆಲಸ ಎಲ್ಲ ಮುಗಿಸೋದು. ಏನೋ ಮಾಡ್ತಾ ಇದ್ದಾನೆ, ಎಣ್ಣೆ ಹಚ್ಚಿಬಿಟ್ಟಿದ್ದೀನಿ, ಹಾಗಾಗಿ ಅವನ್ನ ತೋರಿಸ್ತಾ ಇಲ್ಲ ನಾನು, ಬರೀ ಮೈಯಲ್ಲಿದ್ದಾನೆ. ಚಲೋ ಫ್ರೆಂಡ್ಸ್, ಲೇಟಾಗೋಯ್ತು ಇವತ್ತು. ಏನು ಗಂಟೆ ಈಗಲೇ 11:30. ಲೇಟಾಗೋಯ್ತು. ಇಷ್ಟೊತ್ತಿಗೆ ಅವನ್ನ ಮಲಗಿಸ್ಬೇಕಿತ್ತು ಸ್ನಾನ ಮಾಡಿ. ಫ್ರೆಂಡ್ಸ್, ನನ್ನ ಮಗನಿಗೆ ಸ್ನಾನ ಮಾಡಿ ಮಲಗಿಸಿ ಮತ್ತೆ ನೆಲ ಒರೆಸಿ ಬಟ್ಟೆ ತೊಳೆದಾಕಿದೆ, ಒಣಗ್ಸೋಣ ಅಂತ ತಗೊಬಂದೆ. ಬೆಳಗ್ಗೆ ಅಷ್ಟೇ ಬಾಲ್ಕನಿ ಕ್ಲೀನ್ ಮಾಡಿ ಹೋಗಿದ್ದೆ ರೀ. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಅವ್ರು ಯಾರೋ ಮನೆ, ಅವ್ರ ಬಾಲ್ಕನಿ ತೊಳೆದು ನಮ್ಮ ಮನೇನ ಯಾವ ಅವಸ್ಥೆ ಮಾಡಿದ್ದಾರೆ. ನಮ್ಮ ಮನೆ ಬಾಲ್ಕನಿನ ಮಣ್ಣು. ನಾನು ಅಷ್ಟೂ ಗಡಿ ಬಿಡಿ ಬೆಳಗ್ಗೆ ಎದ್ಕು ತೊಳಿತೀನಿ, ಬೇಗ ಬೇಗ ಕೆಲಸ ಆಗಲಿ ಅಂತ. ಹಿಂಗೆ ಮಾಡಿಟ್ಟಿದ್ದಾರೆ. ಇದೇ ಕೆಲಸ ಆಗುತ್ತೆ, ಮಾಡಿದ್ದೇ ಮಾಡೋ ಕೆಲಸ. ಥು, ನಾನು ಬಾಲ್ಕನಿ ತೊಳಿಬೇಕು. ಬೆಳಗ್ಗೆ ತೊಳೆದಿದೆ, ಸೇಮ್ ಕೆಲಸ ರಿಪೀಟ್.
ಒಂಚೂರು ಬೇಗ ಕೆಲಸ ಆಯಿತು, ಒಂಚೂರು ಕುತ್ಕೊಳ್ಳೋಣ, ಏನಿಲ್ಲ, ಒಂದಲ್ಲ ಒಂದು ಕಣ್ಣಿಗೆ ಕಾಣ್ತಾನೆ ಇರ್ತವೆ. ಮ್ಯಾಟ್ ತೊಳೆದಾಕಿದೆ, ಒಣಗಿಸ್ಬೇಕು. ಅವ್ರದ್ದೇನು ಮೇಲ್ಗಡೆ ಇದ್ದವ್ರು ತೊಳೆದು ಮುಗ್ದದು, ಇನ್ನು ಬಾಕಿ ಆಯಿತೋ ಗೊತ್ತಿಲ್ಲ. ಮತ್ತೆ ಸುರುಕ್ತಾರ ನೀರು ಎಂಥ ಕತೆನೋ. ಆ ಬಾಲ್ಕನಿನೂ ಹಾಗೆ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ವೈಪ್ ಮಾಡಿ ಬಂದೆ, ಆದರೂ ಅಲ್ಲಿ ಒರೆಸ್ಬೇಕು, ಮರ್ತೇ ಹೋಯ್ತು ನೋಡಿ ಒರ್ಸೋಕ್ಕೆ, ಈಗ ನೆನಪಾಯ್ತು. ಮ್ಯಾಟ್ ತೊಳೆದಾಕಿದೆ, ಮ್ಯಾಟೆಲ್ಲ ಗಲೀಜಾದ ಥರ ಕಾಣ್ತಾ ಇತ್ತಾ. ಸರಿ ಫ್ರೆಂಡ್ಸ್, ಬಟ್ಟೆ ಒಣಗಿಸಿ ಮತ್ತೆ ಬಾಲ್ಕನಿ ತೊಳೆದು, ಹಂಗಂತ ಕೆಲಸ ಮುಗೀತು ಅಂತ ಅನಿಸಲ್ಲ, ಒಂದಲ್ಲ ಒಂದು ಕಡೆ ಕಾಣ್ತಾನೇ ಇರ್ತವೆ. ಆ ಕಡೆ ಹೋದ ತಕ್ಷಣ ಅಲ್ಲೇನಾರು ಕಾಣುತ್ತೆ, ಆ ಕಡೆ ಬಾಲ್ಕನಿಗೆ ಹೋದ ತಕ್ಷಣ ಅಲ್ಲೇನಾರು ಕಾಣುತ್ತೆ. ಸರಿ, ಬಾಯ್ ಫ್ರೆಂಡ್ಸ್. ಒಂದು ರೇಂಜಿನ ಕೆಲಸ ಎಲ್ಲ ಮುಗೀತು. ನನ್ನ ಮಗಂಗೆ ರೈಸಿಗೆ ಇಟ್ಟಿದ್ದೀನಿ. ಅಡುಗೆ ಮನೆಯೂ ಕ್ಲೀನ್ ಆಯಿತು. ಬೆಳಗ್ಗೆಯಿಂದ ಕಾಫಿ ಕುಡ್ದಿಲ್ಲ ಗೊತ್ತಾ, ಯೋಚನೆ ಮಾಡಿ, ಬೆಳಗ್ಗೆಯಿಂದ ಕುಡ್ದಿಲ್ಲ ಅಂದರೆ ಹೇಗಾಗಿರ್ಬೇಡ. ಸೊ ರೆಡಿ, ಕಾಫಿ ಕುಡ್ತಾ ಸ್ವಲ್ಪ ಬಿಗ್ ಬಾಸ್ ನೋಡ್ತೀನಿ. ಅದಕ್ಕೂ ಮುಂಚೆ ಅಲ್ಲಿ ಬೆಡ್ಡಿಗೆ ಬೆಡ್ಶೀಟ್ ಹಾಕಾಕಿದೆ, ಪ್ಲಾಸ್ಟಿಕ್ ಹಾಕಿ ಬೆಡ್ಶೀಟ್ ಹಾಕಬೇಕು, ರಬ್ಬರ್ ಶೀಟ್ ಹಾಕಿ. ಹೇಳ್ದಲ್ಲ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಎಷ್ಟಂದ್ರೂ ಮುಗ್ದೋಗಿದೆ, ಟೈಮ್ ಆಗಿದೆ ಗೊತ್ತಾಗಲ್ಲ. ಹಂಗೂ ಹಿಂಗೂ 1 ಗಂಟೆ ಆಗುತ್ತೆ. ಬೆಳಗ್ಗೆ ಎಷ್ಟು ಬೇಗ ಎದ್ದು ಕೆಲಸ ಮಾಡಿದ್ರೆ ಮತ್ತಾಗೋದು ಅಷ್ಟೇ ಗೊತ್ತು. ಛೀ, ಸಿಟ್ಟೆ ಬರುತ್ತೆ ರೀ. ಏನು ಜೀವನನ ತೊಳೆ ಬಳಿಯೋದ್ರೊಳಗೆ ಎಲ್ಲ ಅಲ್ಲಿ ಇಲ್ಲಿ ಸುತ್ತುತ್ತಿದ್ರೆ ನಮ್ಮ ತೊಳೆ ಬಳಿಯೋದ್ರೊಳಗೆ ಜೀವನ ಕಳೆದೋಯ್ತು, ಎಲ್ಲ ಕಳೆದು ಹೋಗ್ತಾ ಇದೆ. ಫ್ರೆಂಡ್ಸ್, ಬಿಗ್ ಬಾಸ್ ಫ್ರೆಂಡ್ ಮಗ ಅಲ್ಲ ಇವನು, ಕಳ್ಳನ ಮಗ. ಜೋಲಿನ ಬಗ್ಗಿ ಬಗ್ಗಿ ನೋಡ್ತದಾನೆ ಎತ್ಕೊಂಡು, ಎತ್ತಿಲ್ಲ ಅಂತ ಸಿಟ್ಟು ಬಂತು. ಅವನಿಗೆ ಊಟ ಮಾಡಿಸಿ ನಾನೊಂಚೂರು ಊಟ ಮಾಡೋಣ ಅಂತ ಕುತ್ಕೊಂಡೆ. ನಾವು ಊಟ ಮಾಡೋಕೆ ಕೂತಿ ಒಂದು 5 ನಿಮಿಷ ತೊಗೊಂಡಿದ್ದ ಟೈಮು. ಅಷ್ಟರಲ್ಲಿ ಏನು ಮಾಡಿದ್ದಾನೆ, 5 ನಿಮಿಷನೂ ತಗೊಂಡ. ಊಟ ಮಾಡೋಕೆ ನಾನು ಅಷ್ಟು ತೊಗೊಳ್ಳೋದಿಲ್ಲ, ಬೇಗ ಬೇಗ ಮಾಡ್ತೀನಿ. ಏನು ಮಾಡಿದಾನೆ ನೋಡಿ ಇಲ್ಲಿ, ಮಾಡೋದು ಮಾಡಿ ಎಲ್ಲೋ ಕೂತಿದ್ದಾನೆ ನೋಡಿ. ಇಷ್ಟು ಬಟ್ಟೆ ಕಿತ್ತಾಕಿದ್ದಾನೆ. ನಾನು ನಿನ್ನೆನೂ ಹಿಂಗೆ ಕಿತ್ತಾಕಿದ್ದೆ, ಜೋಡಿಸಿಟ್ಟಿದ್ದೆ ಅಲ್ಲಿ ನೋಡಿ. ನೋಡಿ ಫ್ರೆಂಡ್, ಈ ಥರ ಮಾಡಿದ್ರೆ ಯಾರು ತಡ್ಕೊತಾರೆ ಜನರೇ? ನೋಡಿ ಜನರೇ, ಹೆಂಗೆ ತಡ್ಕೋಬೇಕು ಜನರೇ ಹುಡುಗನ ಕಾಟನ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆದರೂ ಮುಗ್ದಿಲ್ಲ ಇನ್ನೂ, ಅದಕ್ಕೆ ಬಿಟ್ಬಿಟ್ಟಿದ್ದೀನಿ, ಎಷ್ಟೋ ತನಕ ಆಡ್ತಾನೆ ಆಡಲಿ ಅಂತ. ಮಡ್ಚಿಡ್ಬೇಕು ಈಗ ಅಷ್ಟೇ, ಮತ್ತೇನಿಲ್ಲ. ಹ್ಞೂ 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 ಹೆಂಗಿತ್ತು ಹಾಗೆ ಇಟ್ರಾತು ಸ್ವಸ್ತಿಕ್, ಹೆಂಗಿತ್ತು ಹಾಗೆ ಇಟ್ರಾಯ್ತು. ಇಲ್ಲ ಅಂದ್ರೆ ನಾನು ಹೊಡೆತ ಹೊಡಿತೀನಿ ನಿನಗೆ, ಪೆಟ್ಟು ಕೊಡ್ತೀನಿ. ಪೆಟ್ಟು ಬೇಕಾ? ಏ ಸ್ವಸ್ತಿ, ಯಾಕೆ ಮಾತಾಡಲ್ಲ ಕರೆದ್ರೆ? ಸ್ವಸ್ತಿ, ಹಾಂ ಬೇಗ ಮಡ್ಚಿಡು. ಹಾಂ ಬೇಗ.
ಹಾಂ, ಮಡ್ಚಿಡು ಮಡ್ಚಿಡು ಇಲ್ಲಿ ಬೇಗ. ಹ್ಞೂ ಹ್ಞೂ ಇಲ್ಲಿ. ಹಾಂ, ಇಟ್ಟು ಬಾ, ಅಲ್ಲಿಟ್ಟು ಬಾ, ಅಲ್ಲಿಟ್ಟು ಬಾ, ಸುಟ್ಕೇಸ್ ಮೇಲೆ ಇಟ್ಟು ಬಾ, ಸುಟ್ಕೇಸ್ ಮೇಲೆ ಅಲ್ಲಲ್ಲಿ ಅಲ್ಲಿ ಅಲ್ಲಿ ಬೇಗ. ನೋಡಿ ನೋಡಿ, ಹೇಳ್ದನಲ್ಲ ನಂಗಲ್ಲಿ ಇನ್ನೂ ಪಾತ್ರೆ ತೊಳೆಯೋದಿದೆ. ಇಲ್ಲಿ ನೋಡಿದ್ರೆ ಹಿಂಗೆ ಅದು ಇರಲಿ ಅಂತ ಬಿಟ್ಟು ಬರ್ತಿದ್ದೆ ನಾನು. ಆ್ಯಕ್ಚುಲಿ ರೂಮ್ ಬಾಗಿಲು ಯಾವಾಗಲೂ ಹಾಕಿಡ್ತೀನಿ, ಯಾಕಂದರೆ ಇದಕ್ಕೆ ನೋಡಿ, ನಾ ರೂಮ್ ಬಾಗ್ಲು ಅಂದ ತಕ್ಷಣ ಅವನಿಗೆ ಎಷ್ಟು ಬೇಗ ಗೊತ್ತಾಯ್ತು ನೋಡಿ. ಬಾಗ್ಲು ಹಾಕ್ತಾ ಹಾಕ್ಬೇಡ, ಹಾಕೊಂಡು ಒಂದಿನ ಲಾಕ್ ಮಾಡ್ಕೊಂಡಿದ್ದೆ, ನೆನಪಿಲ್ಲ. ಹ್ಞೂ ಹಾಂ, ಬಾಗ್ಲಾಕ್ದೆ ಹೆಂಗೆ ಹೋಗೋದು ಈಗ ಹೊರಗೆ? ಈಗ ಬಾಗಿಲು ತೆಗಿಯಕ್ಕೆ ಬರಲ್ಲ ಮಗನೇ, ಏನು ಮಾಡೋದು ಈಗ? ಹೊರ್ಗೆ ಹೋಗೋದು ಹೆಂಗೆ? ಹೊರ್ಗೆ ಹೋಗೋದು ಹೆಂಗೆ? ಹ್ಞೂ ಹೆಂಗೆ ತೆಗಿಯೋದು? ಬರಲ್ಲಲ್ಲ, ಏನು ಮಾಡೋದೀಗ? ಏನು? ಹಾಂ ಹ್ಞೂ ಬರಲ್ಲ. ಹಾಂ, ಟ್ರೈ ಮಾಡಿ. ಹಾಂ, ಬರಲ್ಲ ಮಗನೇ, ನೋಡು. ಬರಲ್ಲ ಈಗ. ನಂಗೆ ಗೊತ್ತಿಲ್ಲ, ತೆಗಿ, ಆಗ್ದಲ್ಲ ತೆಗಿ. ಹಾಂ, ಅಲ್ಲಿಡು ಅಲ್ಲಿ. ಹಾಂ, ರಿಯಾಕ್ಷನ್ ನೋಡು. ಅಲ್ಲೋಗು, ಅಲ್ಲೆಲ್ಲ ಜೋಡಿಸಿಡು. ಕೂತ್ಕೊಂಡೆ ಅಂತ ಮಾಡ್ತಿ ಮಡ್ತೀಯ? ಓಹೋ ಹೋ, ಇದು ನಿನ್ನೆ ನೋಡ್ಕೊಂಡಿದ್ಯಾ ನಾನು ಕೂತ್ಕೊಂಡು ಮಡ್ಚೋದು, ಅದಕ್ಕೆ ಮಡ್ಚು ಅಂತ ನಾನು ನೆಪ್ಸದ ನೋಡಿ. ಇಲ್ಲಿ ದೂಡೋದು. ಹ್ಞೂ ಏ, ಇದೆಲ್ಲ ತೆಗಿಯೋದು ಬೇಡ ನೋಡಿ, ಇಲ್ಲಿ ಬಂದು ಹೊರಗೆ ಹೋಗೋಣ ಬಾ. ಹಾಂ, ಓಹೋ ಬಂದು ಹೆಂಗೆ ಕೂತ್ಕೊಂಡ ನೋಡಿ. ಏನು ಮಡ್ಚಕ್ ಬಿಡ್ತಿಲ್ಲ, ಎಲ್ಲ ಕಿತ್ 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 ಹಾಕ್ತಿದ್ದಾನೆ. ಅಯ್ಯೋ ದೇವ್ರು, ಹೆಂಗೆ ತಡ್ಕೊಳ್ಳೋದಪ್ಪ ಇವನ್ನ. ಸುಟ್ಕೇಸಲ್ಲಿರೋದು ತೆಗಿತೀನಿ ಅಂತ ನೋಡ್ತಾನೆ, ಜೋರದಾನೆ. ರಾತ್ರಿ ಊಟಕ್ಕೆ ನಮ್ಮನೆಗೆ ಬನ್ನಿ, ಅಡುಗೆ ರೆಡಿ ಆಗ್ತಿದೆ. ಮಿಸ್ಟರ್ ಸ್ವಸ್ತಿಕ್ ಅವರು ನೋಡಿ, ಡಿಶ್ ರೆಡಿ ಆಗ್ತಾಯಿದೆ. ಏನು ಡಿಶ್ ಅಂದರೆ ಕಾಲಿ ಫ್ರೈ. ಏನು ಅಡುಗೆ ನಿಮ್ಮ ಮನೇಲಿ ಇವತ್ತು? ಸ್ವಸ್ತಿಕ್ ಅವರೇ, ಸ್ವಸ್ತಿಕ್ ಅವರೇ, ಅಡುಗೆ ಬಟ್ಟೆ ಮಾತಾಡ್ತಿಲ್ಲ ಫ್ರೆಂಡ್, ಭಾರಿ ಬಿಸಿ ಅಡುಗೆ ಮಾಡೋದ್ರಲ್ಲಿ. ಹಾಗಾಗಿ ನಲ್ಲಿ ಕಾಯಿ ಅಂತ ಇದ್ದೀನಿ ನಾನು. ನಿಮಗೂ ಬಾಯಲ್ಲಿ ನೀರು ಬರ್ತಾ ಇದೆಯಾ? ಇವತ್ತು ರಾತ್ರಿ ಊಟಕ್ಕೆ ತಲೆ ಬಿಚ್ಚಿಲ್ಲ ನನ್ನ ಮಗಂದು ಅಡುಗೆನ. ಏನು ಟೆನ್ಷನ್ ಇಲ್ಲ, ಊಟ ಮಾಡಿದ್ರೆ ಆಯಿತು. ನೀವು ಬನ್ನಿ ಎಲ್ಲ, ಓಕೆನಾ? ಓಕೆ ಫ್ರೆಂಡ್, ಶೆಫಿಗೆ ಏನಾರು ಬೇಕಾದ್ರೆ ಸ್ವಲ್ಪ ಸಹಾಯ ಮಾಡ್ತೀನಿ ಬರಲ್ಲ. ಮಾಡಿ ಮಾಡಿ ಸುಸ್ತಾಗಿ ನೀರು ಕುಡಿಯೋಕ್ಕೆ ಬಂದಿದ್ದಾರೆ. ಸುಸ್ತಾಯ್ತಾ ಶೆಫ್ ನಿಮಗೆ? ಏನು ಅಡುಗೆ ಭಟ್ರೆ, ಏನೇನು ಅಡುಗೆ ಮಾಡ್ತಿದ್ದೀರಾ ಇವತ್ತು? ತುಂಬ ಸುಸ್ತಾಗಿದ್ದೀರಾ ಅನಿಸುತ್ತೆ, ತುಂಬ ನೀರು ಕುಡಿತಾ ಇದ್ದೀರಾ. ಹ್ಞೂ ಹ್ಞೂ ಸಾಕಾ? ಆಮೇಲೆ ಆಮೇಲೆ ಕುಡಿತಾ ಕುಡಿತಾ ನಾಟಕ. ಹ್ಞೂ ಸಾಕು, ಹೋಗಿ ಅಡುಗೆ ಮಾಡಿ. ಅಲ್ಲಿಂದ ಈಗ ಬೆಡ್ ಮೇಲೆ ಶಿಫ್ಟ್ ಆಯ್ತು ಇವ್ರದ್ದು ಅಡುಗೆ. ನೋಡಿ, ಎಲ್ಲ ಬೆಡ್ಡಿಗೆ ತಂದು ಇಟ್ಕೊಂಡಿದ್ದಾನೆ. ಏನಾದರೂ ಫಂಕ್ಷನ್, ಮದುವೆ ಮನೆ, any function available, cook is available. ಏನು ಮಾಡ್ತಿದ್ದೆ? ನಾನು ಎಲ್ಲಿ ಬರ್ಬೇಕಾ? ನಾನಲ್ಲಿ ಬರ್ಬೇಕಾ? ಎಲ್ಲಿ ಕೂರ್ಲಿ ಬಂದು? ಹ್ಞೂ, ಎಲ್ಲಿ ಕೂತ್ಕೊಂಡ್ಲಿ? Friends, good evening. ನಾನು ನನ್ನ ಮಗ ಕಾಫಿ ಕುಡ್ಕೊಂಡು ಕೆಳಗಡೆ ಡೈಲಿ ರುಟೀನ್ ವಾಕಿಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಸ್ವಲ್ಪ ಆಟ ಆಡ್ಸ್ಕೊ ಬರ್ತೀನಿ ಒಂದು ಅರ್ಧ ಗಂಟೆ, ಓಕೆನಾ? ಬಾಯ್ ಮಮ್ಮಿ. ಹ್ಞೂ ನೋಡಿ ಫ್ರೆಂಡ್ಸ್, ಹೇಳಿದ ಮಾತು ಕೇಳ್ತಾ ಇಲ್ಲ. ನಾನು ಹೋಗ್ಬೇಡ ಅಂದಿದ್ದ ಜಾಗದಲ್ಲೇ ಹೋಗೋದು. ಆ ಬುಟ್ಟಿ ತಗೊಂಡು ಗಾರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೊರಟಿದ್ದಾನೆ. ಇಲ್ಲಿ ನೋಡಿ, ಮಣ್ಣಲ್ಲಿ ಕುತ್ಕೊಂಡಿರೋ. ಫ್ರೆಂಡ್ಸ್, ನಾನು ನನ್ನ ಮಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅವರಪ್ಪ ಹಂಗಾಸಿ ಸೀದಾ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬರ್ತೀನಿ ಅಂದಿದ್ದಾನೆ. ಶನೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹಾಯ್, ಹೋಗಿ ಬರ್ತೀವನ್, ದೇವಸ್ಥಾನಕ್ಕೆ ಹೋಗಿ ಬರ್ತೀವನ್ ಅಲ್ಲ ಮಗನೇ? ಬಾಯಿನ ತೆಗಿ, ಎಂತದು ಥೂ ಮಾಡು. ಹ್ಞೂ, ಹಿಂಗಿದೆ ಕೆಟ್ಟ ಬುದ್ಧಿ ಬರೀ. ಸರಿ, ಬಾಯ್ ಮಾಡಲ್ರಿ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದೀನಿ ನೋಡಿ. ಇಲ್ಲಿ ಊಟ ಇತ್ತು, ಊಟ ಮಾಡಿಕೊಂಡು ನನ್ನ ಮಗಂಗೆ ಸ್ವಲ್ಪ ಪಾಯಸ ತಿನ್ಸ್ಕೊಂಡು ಪ್ರಸಾದ ಮನೆಗೆ ರಿಟರ್ನ್, ಗೋಯಿಂಗ್ ಟು ಹೋಮ್. ನನ್ನ ಮಗ ಹಸ್ಬ್ಯಾಂಡ್ OTK bro. ಸ್ವಲ್ಪ ಜನ ಇದ್ರು, ಅಂದರೆ ತುಂಬ ಜನ ಇದ್ರು ಅಂತೇನಿಲ್ಲ, ಪರವಾಗಿಲ್ಲ, ಜನ ತುಂಬಾನೇ ಇರ್ತಾರೆ. ಇವತ್ತು ಅಷ್ಟೇನಿರಲಿಲ್ಲ, ನಾನು ಯಾವಾಗಲೂ ಹೋದಾಗ ನಾರ್ಮಲ್ ಆಗಿರ್ತಿದ್ರು ಹಾಗೆ. ಓಕೆ, ಬಾಯ್, ಮನೇಲಿ ಸಿಗ್ತೀನಿ. ರೋಡಲ್ಲಿ ಇದ್ದೀನಿ. ಫ್ರೆಂಡ್ಸ್, ಮನೆ ಬಂದ್ವಿ. ಈಗ ಮನೆ ಸ್ವಲ್ಪ ಕೆಲಸ ಇದೆ, ಅದೇ ಗ್ಯಾಸ್ ಕ್ಲೀನು, ಗ್ಯಾಸ್ ಕ್ಲೀನೇ ಇದೆ ಸ್ವಲ್ಪ, ಅದು ಇದು ಹಾಲಿಗೆ ಹೆಪ್ಪು ಹಾಕೋದು ಅದಿದೆ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ಮಲಗೋದು. ನೋಡಿ ನಮ್ಮ ಮನೆಯ ಮುದುಕೃಷ್ಣ. ಚಲೋ, ಬಾಯ್, ಗುಡ್ ನೈಟ್. ಮಲಗ್ತೀವಿ. ಇನ್ನು ಮಲಗಲ ನೋಡಿ, ಅವಾಗ ನಿದ್ದೆ ಬರೋ ಥರ ನಾಟಕ ಮಾಡಿದೆ, ಈಗ ನೋಡ್ರಿ ಇಲ್ಲೇನೋ ಮಾಡ್ತಿದ್ದಾನೆ ನೋಡಿ, ಸರ್ಕಸ್. Good night.